ಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯದ ವಿಶ್ವಗೀತ ಪರ್ಯಾಯದ ಈ ಒಂದು ವಿಶಿಷ್ಟ ಕಾರ್ಯಕ್ರಮ ನಿರಂತರ ಭಗವದ್ಗೀತಾ ಪ್ರವಚನ ಮಾಲಿಕೆ ಇವತ್ತು ಒಂದು ವಿಶೇಷವಾದ ಒಂದು ಪ್ರವಚನದ ಜೊತೆಗೆ ಅದು ಸಂಪನ್ನಗೊಂಡಿದೆ. ನಮ್ಮ ಪ್ರಸನ್ನ ವೆಂಕಟೇಶಾಚಾರ್ಯ ತಂತ್ರಸಾರ ಅವರ ಮುಖಾಂತರ ಕಠೋಪನಿಷತ್ತು ಮತ್ತು ಶ್ರೀಮದ್ ಭಗವದ್ಗೀತೆಯ ಈ ಅಂತಃಸಂಬಂಧದ ಬಗ್ಗೆ 3 ದಿವಸಗಳ ಕಾಲ, 7 ದಿವಸಗಳ ಕಾಲ ಒಂದು ವಿಶಿಷ್ಟವಾದಂತಹ ವಿಚಾರ ಇಲ್ಲಿ ಮಂಡಿತವಾಗಿದೆ. ನಾವು ಈಗಾಗಲೇ ಹೇಳಿದಂತೆ ಶ್ರೀಮದ್ ಭಗವದ್ಗೀತೆ ಎಂಬುದು ಸರ್ವೋಪನಿಷದ ಗಾವಹ ಎಂಬಂತೆ ಸರ್ವೋಪನಿಷತ್ತುಗಳ ಅದು ಸಾರವಾಗಿದೆ. ಆದ್ದರಿಂದಲೇ ಭಗವದ್ಗೀತೆಯ ಪ್ರತಿಯೊಂದು ಅಧ್ಯಾಯದ ಕೊನೆಯಲ್ಲಿಯೂ ಕೂಡ ಇತಿ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಅಂತೇಳಿ ಬಹುವಚನದಲ್ಲಿ ಹೇಳ್ತೇವೆ. ಇಲ್ಲ ಅಂತೇಳಿ ಹೇಳಿದರೆ ಇತಿ ಶ್ರೀಮದ್ ಭಗವದ್ಗೀತಾಯಾಮ್ ಉಪನಿಷದಿ ಅಂತೇಳಿ ಹೇಳಬೇಕಿತ್ತು. ಬಹುವಚನ ಹೇಳಲಿಕ್ಕೆ ಕಾರಣ ಏನಂತೇಳಿ ಹೇಳಿದರೆ ಎಲ್ಲ ಉಪನಿಷತ್ತುಗಳ ಸಾರ ಅದು ಭಗವದ್ಗೀತೆ ಅಂಥೇಳಿ. ಹಾಗಾಗಿ ಸಮಸ್ತ ಸರ್ವೋಪನಿಷದ ಗಾವಹ ಅಂಥೇಳಿ ಈ ದೃಷ್ಟಿಯಲ್ಲಿ ಬಂದಿದೆ. ಯಾವುದೋ ಒಂದು ಉಪನಿಷತ್ತಿನ ಸಾರ ಅಲ್ಲ, ಅದು ಸರ್ವ ಉಪನಿಷತ್ತುಗಳ ಸಾರ. ಒಂದೇ ಉಪನಿಷತ್ತಿನ ಸಾರ ಅಂದರೆ ಅದು ಕಠೋಪನಿಷತ್ತಿನ ಸಾರ ಅಂತೇಳಿ ಹೇಳ್ಬೋದು. ಅಷ್ಟು ಅಂತಃಸಂಬಂಧ ಭಗವದ್ಗೀತೆಗೂ ಕಠ ಉಪನಿಷತ್ತಿಗೂ ಇದೆ. ಕೆಲವೆಲ್ಲ ಕೃಷ್ಣನ ಸಂದೇಶಗಳು ಕಠೋಪನಿಷತ್ತಿನಲ್ಲಿ ಬಂದದ್ದನ್ನು ಯಥಾವತ್ತಾಗಿ ಕೃಷ್ಣ ಅದನ್ನು ಉಲ್ಲೇಖ ಮಾಡ್ತಾ ಇದ್ದಾನೆ. ಛಂದೋಭಿ ಪೃಥಕ್ ಅಂತ ಹೇಳಿ ವೇದ ಮಂತ್ರಗಳು ಹಾಗೆ ಉಪನಿಷತ್ತುಗಳು ಇದರ ಸಾರಭೂತವಾಗಿ ಕೃಷ್ಣ ಇದನ್ನು ಹೇಳ್ತಾ ಇದ್ದಾನೆ ಅಂತ ಹೇಳಿದ್ದರಿಂದ ಉಪನಿಷತ್ತುಗಳ ಸಾರ, ಉಪನಿಷತ್ತೇ ಸರ್ವ ವೇದಗಳ ಸಾರ, ಆ ಸಾರದ ಸಾರ, ಸಾರ ಸರ್ವಸ್ವ ಅದು ಭಗವದ್ಗೀತೆ. ಅಂತಹ ಒಂದು ಕಠೋಪನಿಷತ್ತಿನ ಒಂದು ವಿಶೇಷ ಸಂಬಂಧವನ್ನು ಭಗವದ್ಗೀತೆಗೆ ತೋರಿಸಿ ಕೊಟ್ಟಿದ್ದಾರೆ ನಮ್ಮ ತಂತ್ರಸಾರಾಚಾರ್ಯರು. ಅದಕ್ಕೋಸ್ಕರ ನಾವು ಅವರನ್ನು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ನಮ್ಮ ಭಗವದ್ಗೀತೆಯ ಪ್ರವಚನ ಮಾಲಿಕೆಯಲ್ಲಿ ಎಲ್ಲ ಉಪನಿಷತ್ತುಗಳ ಸಂಬಂಧವನ್ನು ನಾವು ನಿರೂಪಣೆ ಮಾಡಲಿಕ್ಕೆ ಇಲ್ಲಿ ವಿಶೇಷವಾದಂತಹ ಅವಕಾಶವನ್ನು ಕೊಟ್ಟಿದ್ದೇವೆ. ಅದರಲ್ಲಿ ನಮ್ಮ ತಂತ್ರಸಾರಾಚಾರ್ಯರು ಈ ಕಠೋಪನಿಷತ್ತು ಅಂದರೆ ಕಠಿಣೋಪನಿಷತ್ತು ಅಂತೇಳಿ ಹೇಳ್ಬೋದು. ಬಹಳ ಒಂದು ಕಠಿಣವಾದಂಥ ಉಪನಿಷತ್ತು. ಅಂತಹ ಒಂದು ಉಪನಿಷತ್ತಿನ ಸಾರವನ್ನು ಅವರು ವಿದ್ವತ್ಪೂರ್ಣವಾಗಿ ಇಲ್ಲಿ ನೀಡಿದ್ದಾರೆ. ಶ್ರೀ ಸತ್ಯಾತ್ಮ ತೀರ್ಥರಲ್ಲಿ ಸುಧಾದಿ ಗ್ರಂಥಗಳನ್ನು ಓದಿ ಒಳ್ಳೆಯ ವಿದ್ವಾಂಸರಾಗಿದ್ದುಕೊಂಡು ಪಾರಂಪರಿಕವಾಗಿ ತಂತ್ರಸಾರ ಎಂಬಂತಹ ಒಂದು ಬಿರುದನ್ನು ನಾವು ಬೇರೆ ಎಲ್ಲಿಯೂ ಕೇಳಲಿಲ್ಲ. ಒಂದು ವಂಶಕ್ಕೆ ತಂತ್ರಸಾರ ಎಂಬಂತಹ ಬಿರುದನ್ನು ಕೊಟ್ಟದನ್ನು ಸತ್ಯಧ್ಯಾನರು ಕೊಟ್ಟದ್ದು ಇದು ಬಹಳ ಒಂದು ದೊಡ್ಡ ಹೆಗ್ಗಳಿಕೆಯಾಗಿದೆ. ಅಂತಹ ವಿದ್ವಾಂಸರು ಕೃಷ್ಣನ ಸನ್ನಿಧಾನದಲ್ಲಿ, ರಾಜಾಂಗಣದಲ್ಲಿ ಉಪನಿಷತ್ತಿನ ಬಗ್ಗೆ ಅವರು ತಮ್ಮ ಒಂದು ವಿಚಾರ ಸರಣಿಯನ್ನು ಇಲ್ಲಿ ನೀಡಿದ್ದಕ್ಕೆ ನಾವು ವಿಶೇಷವಾಗಿ ಅವರನ್ನು ಅಭಿನಂದಿಸ್ತಾ, ಅವರ ಮುಖಾಂತರ ಜ್ಞಾನ ಕಾರ್ಯ ಇನ್ನಷ್ಟು ವಿಶೇಷವಾಗಿ ನಡೆಯಲಿ. ಶ್ರೀ ವೇದವ್ಯಾಸದೇವರ, ಶ್ರೀಕೃಷ್ಣನ, ಗೀತಾಚಾರ್ಯನ ವಿಶೇಷ ಅನುಗ್ರಹ ಅವರ ಮೇಲೆ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ದೇವರನ್ನು ಪ್ರಾರ್ಥಿಸ್ತಾ, ಅದರ ಜೊತೆಗೆ ನಮ್ಮ ಸಂಸ್ಕೃತ ಕಾಲೇಜಿನ ಅಧ್ಯಾಪಕರು, ನಮ್ಮ ಉಡುಪಿಯ ವಿದ್ವಾಂಸರು ಆದಂತಹ ರಾಧೇಶ್ ಆಚಾರ್ಯರು ಅವರು ಕೂಡ ಪುರಾಣ ಒಂದು ನಾರದೀಯ ಪುರಾಣವನ್ನು ಕೃಷ್ಣನಿಗೆ ನೇರವಾಗಿ ಅರ್ಪಣೆ ಮಾಡಿದ್ದಾರೆ. ನಮ್ಮ ಪರ್ಯಾಯದ ಎರಡು ಮಹತ್ವದ ಕಾರ್ಯಕ್ರಮಗಳು ಗೀತೆ ಮತ್ತು ಪುರಾಣ. ಸಾಮಾನ್ಯವಾಗಿ ಪುರಾಣದ ಬಗ್ಗೆ ಹೆಚ್ಚು ಜನರಿಗೆ ಕಲ್ಪನೆ ಇಲ್ಲ. ಪುರಾಣವನ್ನು ನಾವು <clears throat> ಅದೊಂದು ಪುರಾಣ ಅಂತ ಹೇಳಿ ಅದಕ್ಕೆ ಹೆಚ್ಚು ಮಹತ್ವ ಇಲ್ಲದೇ ಇದ್ದದ್ದು ಅಂತ ಹೇಳಿ ನಾವು ಪರಿಗಣಿಸ್ತಾ ಇದ್ದೇವೆ. ಆದರೆ ಪುರಾಣಗಳಲ್ಲಿ ಇರತಕ್ಕಂತಹ ತತ್ವಗಳ ಒಂದು ವಿಶೇಷವಾದಂತಹ ಮಂಡನೆ ಅದು ಕಥಾರೂಪದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಅದು ಬೇರೆ ಎಲ್ಲೂ ಕೂಡ ಸಿಗುವುದಿಲ್ಲ. ಅಂತಹ ಒಂದು ತತ್ವಗಳನ್ನು ಹೆಕ್ಕಿ ಹೆಕ್ಕಿ ನಮ್ಮ ಜಿಜ್ಞಾಸುಗಳ ಮುಂದೆ ಇಡುವುದು ಅದು ಬಹಳ ದೊಡ್ಡ ಕಾರ್ಯ. ಅಂತಹ ಒಂದು ಕಾರ್ಯವನ್ನು ಕೃಷ್ಣನ ಸನ್ನಿಧಾನದಲ್ಲಿ ಮಾಡಿದಂತಹ ರಾಧೇಶಾಚಾರ್ಯರಿಗೂ ಕೂಡ ನಾವು ವಿಶೇಷವಾದಂತಹ ಒಂದು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೇವೆ. ನೀವೆಲ್ಲ ಜಿಜ್ಞಾಸುಗಳು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಕಂಡರೂ ಕೂಡ ಅದೃಶ್ಯರಾದಂತಹ ಒಂದು ಶ್ರೋತೃಗಳು ಕೂಡ ತುಂಬ ಜನ ಇದ್ದಾರೆ. ಆನ್ಲೈನ್ನಲ್ಲಿ ಬಹಳ ಶ್ರೋತೃಗಳು, ಸಾವಿರಾರು ಶ್ರೋತೃಗಳು ಇದ್ದಾರೆ. ಹಾಗಾಗಿ ಈ ಒಂದು ಪ್ರವಚನ, ಈ ಒಂದು ಜ್ಞಾನ ಕಾರ್ಯ ಇದು ಸಾವಿರಾರು ಜನರಿಗೆ ತಲುಪುತ್ತದೆ ಎಂಬಂತಹ ಒಂದು ವಿಶ್ವಾಸ, ಒಂದು ಸಂತೋಷವು ನಮಗೆ ಇದೆ. ನೀವು ದೃಶ್ಯರಾಗಿ ಬಂದವರು ಕೂಡ ನೀವೆಲ್ಲ ನಿಮ್ಮ <clears throat> ಪರಿಚಿತರಿಗೆಲ್ಲ ಈ ಬಗ್ಗೆ ಹೇಳಬೇಕು. ಒಂದು ಐತಿಹಾಸಿಕವಾಗಿ ಭಗವದ್ಗೀತೆಯ ಬಗ್ಗೆ ವಿಶೇಷ ಚಿಂತನೆಗಳು ನಮ್ಮ ಪರ್ಯಾಯ ಕಾಲದಲ್ಲಿ ಸುಮಾರು ನೂರಾರು ವಿದ್ವಾಂಸರಿಂದ ಇಲ್ಲಿ ನಡೀತಾ ಇದೆ. ಒಬ್ಬೊಬ್ಬ ವಿದ್ವಾಂಸರ ಒಂದು ಚಿಂತನಾ ಕ್ರಮ, ಅವರ ಚಿಂತನಾ ಲಹರಿ, ಇದನ್ನು ನಾವು ನೇರವಾಗಿ ಅದನ್ನು ಕೇಳತಕ್ಕಂಥ ಒಂದು ವಿಶೇಷ ಅವಕಾಶ ನಮ್ಮ ಪರ್ಯಾಯದಲ್ಲಿ ಲಭ್ಯವಾಗಿದೆ. ಅಂತಹ ಅವಕಾಶವನ್ನು ನೀವೆಲ್ಲರೂ ಕೂಡ ಉಪಯೋಗಿಸಿಕೊಂಡರೆ ನಮ್ಮ ಪ್ರಯತ್ನ ಸಾರ್ಥಕವಾಗ್ತದೆ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ಅಡಿಗೆಯನ್ನು ಕಷ್ಟಪಟ್ಟು ಬಹಳ ರುಚಿಕರವಾಗಿ ಮಾಡಬಹುದು, ಆದರೆ ಅದರ ಸಾರ್ಥಕ್ಯ ಅದನ್ನು ಸ್ವೀಕಾರ ಮಾಡುವವರ ಸಂಖ್ಯೆ ಜಾಸ್ತಿ ಇದ್ದರೆ ಅದರ ಸಾರ್ಥಕ್ಯ ಇರುತ್ತೆ. ಹಾಗೆಯೇ ಇಂತಹ ಒಂದು ಅಪೂರ್ವವಾದಂತಹ ಗೀತೆಯ ಚಿಂತನೆಗಳ ಈ ಒಂದು ವಿಶೇಷ ಅವಕಾಶ ಏನಿದೆ, ಇದನ್ನೆಲ್ಲ ಶ್ರೋತೃಗಳು ತಾವು ಅದನ್ನು ಉಪಯೋಗಿಸಿಕೊಳ್ಳುವುದರ ಜೊತೆಗೆ ಇನ್ನೂ ಅನೇಕ ಜಿಜ್ಞಾಸುಗಳಿಗೆ, ಸಾಧಕರಿಗೆ ಅದು ತಲುಪುವ ಹಾಗೆ ಮಾಡಬೇಕು ಎಂಬಂತಹ ಈ ಒಂದು ಕಳಕಳಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ಎರಡು ವಿದ್ವಾಂಸರಿಗೂ ಕೂಡ ನಾವು ವಿಶೇಷವಾದ ಅಭಿನಂದನಾ ಪೂರ್ವಕವಾದಂತಹ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ವಿದ್ವಾನ್ ಪ್ರಸನ್ನ ವೆಂಕಟೇಶಾಚಾರ್ಯರು ಪರ್ಯಾಯ ಶ್ರೀಪಾದ ಅನುಗ್ರಹ ಪ್ರಸಾದವನ್ನು ಸ್ವೀಕರಿಸಬೇಕು. ಅವರ ಮನೆಯವರು ಇಲ್ಲೆಲ್ಲಿ ಕುಳಿತಿದ್ದಾರೆ.